ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಎರಡು ದಿನ ಊರಿಗೆ ಹೋಗಿದ್ದಕ್ಕೆ ಗಾರ್ಡನ್ ಅವಸ್ಥೆ ನೋಡಿ ಯಾವ ಥರ ಆಗಿದೆ. ಬಂದು ನೋಡಿದ್ರೆ ತುಂಬಾ ಬೇಜಾರಾಗೋಯ್ತು ನನಗೆ. ಹಾಗಾಗಿ ನಾನು ಹೆಚ್ಚಾಗಿ ಎಲ್ಲೂ ಹೋಗೋದಿಲ್ಲ. ನೋಡಿ, ಈ ಥರ ಆಗಿದೆ. ಯಾಕೆ ಈ ಥರ ಆಗಿದೆ ಅಂದರೆ ನೀರು ಹಾಕದೇ ಇರೋದ್ರಿಂದ ಈ ಥರ ಆಗಿದೆ. ಗುರುವಾರ ಬೆಳಗಿನ ಜಾವ ನಾವು ನಾಲ್ಕು ಗಂಟೆಗೆ ಅಲ್ಲಿ ಬಿಟ್ವಿ. ನಮ್ಮ ಅಮ್ಮರೂರು ನಾಲ್ಕು ಗಂಟೆಗೆ ಬಿಟ್ಟು ನಾವು ಇಲ್ಲಿ ಐದೂವರೆ ಅಷ್ಟರೊಳಗೆ ಬಂದ್ವಿ. ಐದೂವರೆಗೆ ಬಂದು ನಾನು ಅಲ್ಲಿ ಕಾಲು ತೊಳೆಯೋಕ್ಕೆ ಅಂತ ನಾವು ಟೆರೆಸ್ ಮೇಲೆ ಹೋದಾಗ ಅವಾಗೇ ನಾನು ನೀರು ಹಾಕೋಕೆ ಹೋಗಿದ್ದೆ. ನಮ್ಮ ಯಜಮಾನ್ರು ಇಷ್ಟೊತ್ತಲ್ಲಿ ಕತ್ಲೆಯಲ್ಲಿ ಏನು ಹೋಗ್ತೀಯಾ, ಬೇಡ ಬಾ ಅಂತಲೂ ಸಹ ಅಂದರು. ನಾವಿಲ್ಲಿ ಕುಣಿಗಲ್ಲಿಗೆ ಬಂದಾಗೇ ಐದೂವರೆ ಆಗಿತ್ತು. ಅಷ್ಟೊತ್ತಿಗೆ ಹಾಲಿನ ಡೈರಿ ಎಲ್ಲ ತೆಗೆದಿತ್ತು. ಹಾಗಾಗಿ ಹಾಲೆಲ್ಲ ತಗೊಬಂದು ನಾವು ಟೀ ಎಲ್ಲ ಮಾಡ್ಕೊಂಡು ಕುಡಿದು, ಅವತ್ತು ಮನೆ ಏನೂ ಕೆಲಸನೇ ಮಾಡಿಲ್ಲ ನಾನು. ಟೀ ಕುಡಿದ ತಕ್ಷಣವೇ ಐದು ಮುಕ್ಕಾಲು ನಾನು ಗಾರ್ಡನ್ಗೆ ಹೋದಾಗ ಐದು ಮುಕ್ಕಾಲಿಗೆ ಗಾರ್ಡನಿಗೆ ಹೋಗಿ ಕೆಲಸ ಎಲ್ಲ ಮುಗಿಸಿ, ನೋಡಿ ಇದು ಹಣ್ಣಾಗಿರೋ ಎಲೆ ಎಲ್ಲ ತೆಗೆದು ಮತ್ತು ಹೂವೆಲ್ಲ ಅರಳಿ ಎಲ್ಲ ಉದುರೋಗ್ಬಿಟ್ಟಿದ್ದಾವೆ. ಈ ಮಲ್ ನೋಡಿ ಮಲ್ಲೆ ಹೂವಂತೂ ಫುಲ್ ಅರಳಿ ನಿಂತಿದ್ದಾವೆ, ಎಲ್ಲ ಸ್ವಲ್ಪ ಕೆಳಗಡೆ ಎಲ್ಲ ಉದುರೋಗಿದ್ವಿ. ಹಂಗಾಗಿ ಅವೆಲ್ಲನೂ ಸ್ವಲ್ಪ ಹಣ್ಣೆಲೆ ಆಗಿರೋದನ್ನೆಲ್ಲ ತೆಗೆದು ಮತ್ತು ಅದು ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಇದು ಮುಕ್ಕಾಲಿಗೆ ನಾನು ಟೆರೆಸಿಗೆ ಹೋಗಿದ್ದಕ್ಕೆ ಮನೆಗೆ ಬಂದಿದ್ದೆ ಒಂಬತ್ತು ಗಂಟೆಗೆ ಬಂದೆ. ಅಂದರೆ ಅಷ್ಟೊಂದು ಕೆಲಸ ಇತ್ತು. ಒಂದೆರಡು ದಿನ ನಾವು ಏನಾದರೂ ಇಲ್ಲ ಅಂತಂದರೆ ಗಾರ್ಡನ್ ಅವಸ್ಥೆ ಎಲ್ಲ ಈ ಥರ ಆಗುತ್ತೆ. ಹೆಚ್ಚಾಗಿ ನಾನು ಎಲ್ಲೂ ಹೋಗೋದಿಲ್ಲ, ಹೋದ್ರೂ ನಾನು ಒಂದಿನ ಅಷ್ಟೇ ಬಂದುಬಿಡ್ತೀನಿ. ಈ ಸತಿ ಅಂದರೆ ಮೂರು ದಿನ ಹೋಗಿದ್ನಲ್ಲ, ಹಂಗಾಗಿ ಸ್ವಲ್ಪ ಗಾರ್ಡನ್ ಅವಸ್ಥೆ ಎಲ್ಲ ತುಂಬಾ ಇದಾಗಿದೆ, ತುಂಬಾ ಬೇಜಾರಾಯಿತು. ಯಾಕೆ ಈ ಥರ ಎಲ್ಲ ಹಣ್ಣೆಲೆ ಹರಿಯುತ್ತೆ ಅಂದರೆ ನೀರೆಲ್ಲ ಹಾಕಿಲ್ಲ ಅಂದರೆ ಈ ಥರನೂ ಆಗುತ್ತೆ. ಮತ್ತು ಕೆಲವೊಂದೊಂದು ಸತಿ ನೀರು ಜಾಸ್ತಿ ಆದ್ರೂ ಆಗುತ್ತೆ, ನೀರು ತುಂಬ ಜಾಸ್ತಿ ನೀರು ಹಾಕಿಲ್ಲ ಅಂದ್ರೂ ಈ ಥರ ಎಲ್ಲ ಆಗುತ್ತೆ. ರೀತಿಲಿ ನಾನು ಕೇರ್ ಮಾಡ್ತಿರ್ತೀನಿ. ಈ ಥರ ಎಲ್ಲ ಆದಾಗ ತುಂಬಾ ಬೇಜಾರಾಗುತ್ತೆ. ಇಷ್ಟು ವರ್ಷ ನಾನು ಗಾರ್ಡನ್ ಮಾಡಿ ಮೂರು ವರ್ಷದಲ್ಲಿ ನಾನು ಯಾವತ್ತೂ ಇಷ್ಟು ದಿವಸ ನಾನು ಎಲ್ಲೂ ಹೋಗೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದು. ಅಂದರೆ ಬೇರೆಯವ್ರಿಗೆ ನೀರೆಲ್ಲ ಹಾಕೋಕೆ ಹೇಳಿ ಹೋಗ್ತಿದ್ದೆ. ಈ ಸತಿ ಅಂದರೆ ಅವ್ರು ನಮ್ಮ ಮಂಜು ಹಾಕಿದ್ದಾನೆ ಅಂದರೆ ಅವನು ಕೆಲ್ಸಕ್ಕೆ ಹೋಗಿರ್ತಾನಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಆಗಿದೆ. ಹಂಗಾಗಿ ಈಗ ಗಿಡಗಳೆಲ್ಲ ಈ ಥರ ಆಗಿದೆ ನೋಡಿ. ಇದು ಕಾಕಡ ಹೂವು ಅಷ್ಟೇ, ಎಲ್ಲ ಅರಳಿ ಕೆಳಗಡೆ ಸ್ವಲ್ಪ ಎಲ್ಲ ಉದುರೋಗಿದ್ದು, ಮತ್ತು ಇನ್ನೂ ಒಂದು ಸ್ವಲ್ಪ ಅರಳಿ ಗಿಡದಲ್ಲೇ ಎಲ್ಲ ಇದ್ದು. ತುಂಬ ಬಿಸಿಲಿದ್ದಾಗ ಗಿಡಗಳಿಗೆ ಬೆಳಗ್ಗೆ ಸಂಜೆ ಎರಡು ಟೈಮ್ ಹಾಕಬೇಕು. ಅಂದರೆ ಇವನು ಬೆಳಗ್ಗೆ ಒಂದು ಟೈಮ್ ಹಾಕೋಗಿದ್ದಾನಲ್ಲ, ಹಾಗಾಗಿ ಸ್ವಲ್ಪ ಅದು ಬಿಸಿಲು ಜಾಸ್ತಿ ಇರೋ ಕಾರಣ ಎಲೆ ಎಲ್ಲ ಹಣ್ಣಾಗ್ಬಿಟ್ಟಿದೆ. ಹಂಗಾಗಿ ಗಿಡ ಎಲ್ಲ ಒಣಗೋಗಿದ್ದು. ಏನು ಮಾಡೋಕ್ಕಾಗೋದಿಲ್ಲ, ಈ ಥರ ಆಗುತ್ತೆ ಒಂದೊಂದು ಸತಿ. ಆದ್ರೂ ಈ ಥರ ಆದಾಗ ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ನಾವು ಮಕ್ಳಿಗಿನ್ನ ಹೆಚ್ಚಾಗಿ ಕೇರ್ ಮಾಡಿರ್ತೀವಿ ಗಿಡಗಳನ್ನ. ನಾನು ಊರಿಗೆ ಹೋಗಿದ್ದು ಸೋಮವಾರ ಸಂಜೆ ಹೋಗಿದ್ದು, ಅಂದರೆ ಗುರುವಾರ ಬೆಳಗ್ಗೆನೇ ಬಂದೆ ನಾನು. ನಾಲ್ಕು ಗಂಟೆಗೆ ಅಲ್ಲಿ ಬಿಟ್ಟು ನಾನು ಐದೂವರೆ ಅಷ್ಟೊತ್ತಿಗೆ ಇಲ್ಲಿ ಕುಣಿಗಲ್ಲಿಗೆ ಬಂದು ಬಂದ ತಕ್ಷಣವೇ ಬರೀ ಗಾರ್ಡನ್ ಕೆಲಸನೇ ಆಯಿತು ನನಗೆ. ಅಂದರೆ ಅವತ್ತು ಯಾವ ಕೆಲಸನೂ ಮಾಡಿಲ್ಲ. ತಿಂಡಿನೂ ಸಹ ನಾವು ಹೋಟ್ಲಿಂದ ತೊಗೊಂಬಂದ್ವಿ. ಯಾಕೆಂದರೆ ಅಷ್ಟೊಂದು ಕೆಲಸ ಇತ್ತು, ಮನೇಲಿ ಅಡುಗೆ ಮಾಡೋಕ್ಕೂ ಸಹ ಟೈಮ್ ಇರಲಿಲ್ಲ. ಹಂಗಾಗಿ ಸ್ವಲ್ಪ ಗಾರ್ಡನ್ ಕೆಲಸನೇ ಜಾಸ್ತಿ ಇದ್ದಿದ್ದ ಕಾರಣ ಅಡುಗೆ ಎಲ್ಲ ಏನೂ ಮಾಡಿಲ್ಲ ಅವತ್ತು.
ತಿಂಡಿ ಎಲ್ಲ ಹೋಟ್ಲಿಂದನೇ ತಗೊಬಂದು ತಿಂದು. ನಾವೆಲ್ಲಾದರೂ ಹೊರಗಡೆ ಮೂರು ದಿನ ಎರಡು ದಿನ ಹೋದಾಗ ಅಟ್ಲೀಸ್ಟ್ ನೀ ಗಿಡಗಳಿಗೆ ನೀರು ಹಾಕೋರಾದರೂ ಯಾರಾದರೂ ಇದ್ರೂ ಈ ಥರ ಎಲ್ಲ ಸಮಸ್ಯೆ ಆಗೋದಿಲ್ಲ. ಅವ್ರು ಕಸ ಗುಡಿಸಿಲ್ಲ ಅಂದರೂ ಪರವಾಗಿಲ್ಲ, ನೀರು ಹಾಕಿದ್ರೂ ಗಿಡ ಚೆನ್ನಾಗಿರುತ್ತೆ. ಹೋಗ್ಬೇಕಾದ್ರೆ ಜಾಸ್ತಿ ನೀರೆಲ್ಲ ಹಾಕಿ ಹೋಗಿದ್ದೆ, ಆದ್ರೂ ತುಂಬಾ ಬಿಸಿಲಿದೆಯಲ್ಲ, ಹಂಗಾಗಿ ಆ ನೀರು ಸಾಕಾಗೋದಿಲ್ಲ ಗಿಡಗಳಿಗೆ. ಈಗಲೂ ಅಷ್ಟೇ, ನಾನು ಜಾಸ್ತಿ ಬಿಸಿಲಿದ್ದಾಗ ಬೆಳಗ್ಗೆ ಒಂದ್ಸರಿ ಹಾಕ್ತೀನಿ, ಮತ್ತು ಸಂಜೆ ಟೈಮು ಹಾಕ್ತೀನಿ. ಇದು ಡೇರೆ ಗಿಡ ಇವಾಗಿನ್ನೂ ಅದು ಮೊಗ್ಗು ಸ್ಟಾರ್ಟ್ ಆಗ್ತಾ ಇದೆ. ಅದು ಅಷ್ಟೇ ಎಲೆ ಎಲ್ಲ ಒಣಗೋಗಿ ಬಾಡೋದಂಗೆ ಆಗ್ಬಿಟ್ಟಿತ್ತು. ಅದನ್ನು ಅದು ಎಲೆ ಎಲ್ಲ ತೆಗೆದು ಅದೆಲ್ಲ ಕ್ಲೀನ್ ಮಾಡಿದ್ದಾಯಿತು ನೋಡಿ. ಇನ್ನು ಅದು ಮೆಟ್ಲು ಕಡೆದು ಆ ಲೈನು ಕ್ಲೀನ್ ಮಾಡಿದ್ದೀನಿ ನೋಡಿ. ಅದು ಮೆಟ್ಲು ಕಡೆ ಲೈನಲ್ಲಿ ಇಟ್ಟಿದ್ದೀನಲ್ಲ, ಅದರಲ್ಲಿ ಇಷ್ಟು ಕಸ ಸಿಕ್ತು. ಅಂದರೆ ಈ ಸೈಡೇನು ಅಷ್ಟೊಂದು ಜಾಸ್ತಿ ಕಸ ಇಲ್ಲ. ಆ ಸೈಡು ರೋಸ್ ಗಿಡ ಇಟ್ಟಿದ್ದೀನಿ ನೋಡಿ ಸೋಲಾರ್ ಕಡೆ, ಆ ಕಡೆ ಅಂತೂ ತುಂಬಾ ಕಸ ಇದೆ ನೋಡಿ. ಇದರಲ್ಲೇ ಜಾಸ್ತಿ ಕಸ ಯಾವ ಥರ ಆಗಿದೆ ನೋಡಿ. ಈ ಥರ ನೋಡಿದಾಗ ನನಗೊಂದು ತುಂಬಾ ಬೇಜಾರಾಯಿತು. ಅಂದರೆ ಇದು ಗಿಡ ಹೋಯ್ತದು, ಇನ್ನೇನು ಅದು ಇರೋ ಕಾಯೆಲ್ಲನೂ ಹಾರ್ವೆಸ್ಟ್ ಮಾಡಿಬಿಟ್ಟು ಮತ್ತೆ ಅದನ್ನು ಗಿಡ ತೆಗೆದು ಬೇರೆ ಏನಾದರೂ ಗಿಡ ಹಾಕ್ಬೇಕಷ್ಟೇ. ಇವಾಗ ನಾನು ಫಸ್ಟು ಅದು ಹಣ್ಣೆಲೆ ಆಗಿರೋದನ್ನೆಲ್ಲ ತೆಗೆದು ಗಾರ್ಡನೆಲ್ಲ ಫಸ್ಟು ಕ್ಲೀನ್ ಮಾಡಬೇಕು, ಆಮೇಲೆ ಇದು ಕಾಯೆಲ್ಲನೂ ಹಾರ್ವೆಸ್ಟ್ ಮಾಡೋದು. ಅಂದರೆ ಇಡೀ ಅವತ್ತು ಒಂದು ಗುರುವಾರ ದಿನ ಫುಲ್ಲು ಗಾರ್ಡನ್ ಕ್ಲೀನ್ ಮಾಡೋದೇ ಆಯಿತು. ಊರಿಂದ ಬಂದ ತಕ್ಷಣ ನಾನು ಆ ಡ್ರೆಸ್ಸು ಸಹ ಚೇಂಜ್ ಮಾಡಲಿಲ್ಲ. ಅಂದರೆ ನಾನು ಊರಲ್ಲಿ ಹಾಕೊಂಡಿದ್ದು ಆ ಡ್ರೆಸ್, ಅದೇ ಡ್ರೆಸ್ಸಲ್ಲೇ ನಾನು ಬಂದು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದ್ದು. ತುಂಬಾ ಬಿಸಿಲಿದ್ದಾಗ ಗಿಡಗಳಿಗೆ ಬೆಳಗ್ಗೆ ಸಂಜೆ ನೀರು ಹಾಕಿದ್ರೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗೋದಿಲ್ಲ. ಅಂದರೆ ಜಾಸ್ತಿ ದಿನ ಬಿಟ್ಟು ದಿನ ನೀರು ಹಾಕಿದ್ರೆ ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ಈ ಲಾಂಗ್ ಬೀನ್ಸ್ಗಳು ಅಷ್ಟೇ ತುಂಬ ಎಲ್ಲ ಬಲ್ತೋಗಿದೆ, ಅಂದರೆ ಕಾಳು ಕಾಳು ಥರ ಆಗಿದೆ. ನಾನು ಹೋಗ್ಬೇಕಾದ್ರೆ ಸ್ವಲ್ಪ ಎಳೆ ಥರ ಇತ್ತು, ನಾನು ಬರೋಷ್ಟರೊಳಗೆ ತುಂಬ ಕಾಯೆಲ್ಲ ಬಲ್ತಿದೆ. ಹಂಗಾಗಿ ಇವತ್ತು ಸ್ವಲ್ಪ ಅದು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆ ಕಾಯೆಲ್ಲನೂ ಸಹ ಹಾರ್ವೆಸ್ಟ್ ಮಾಡಬೇಕು. ಈ ಶಂಖಪುಷ್ಪ ಹೂವಿನ ಗಿಡನೂ ನೋಡಿ ಯಾವ ಥರ ಆಗಿದೆ. ಇದಕ್ಕೂ ಅಷ್ಟೇ ನೀರು ಹಾಕಿಲ್ಲ ಅಂದರೆ ನೋಡಿ ಈ ಥರ ಆಗುತ್ತೆ. ಫುಲ್ಲು ಹಣ್ಣೆಲೆ ಆಗೋಗಿತ್ತು. ಅದನ್ನೆಲ್ಲ ಹಿಂಗೆ ಅಲ್ಲಾಡಿಸಿ ಅದೆಲ್ಲ ಹಣ್ಣೆಲೆ ಎಲ್ಲ ತೆಗೆದು ಈ ಥರ ಹಿಂಗೆ ಅಲ್ಲಾಡ್ಸಿದ್ರೆ ಅದೆಲ್ಲ ಉದುರೋಗುತ್ತೆ. ಆವಾಗ ನಾವು ಕ್ಲೀನಾಗಿ ಗುಡಿಸ್ಕೋಬೋದು. ನೋಡಿ ಯಾವ ಥರ ಅಂದರೆ ಅಲ್ಲಿ ಪಕ್ಕದಲ್ಲಿ ಇದ್ದಿದ್ದು ಪಾಟಲ್ಲೆಲ್ಲ ಉದುರೋಗ್ಬಿಟ್ಟಿದೆ, ಅದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಶಂಖ ಹೂವಿನ ಗಿಡ ಜಾಸ್ತಿ ನೀರನ್ನ ಇಷ್ಟಪಡುತ್ತೆ, ಹಾಗಾಗಿ ಇದಕ್ಕೆ ಜಾಸ್ತಿ ನೀರಾದರೆ ಏನು ತೊಂದರೆ ಆಗೋದಿಲ್ಲ. ನೀರು ಕಡಿಮೆ ಆದರೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಜಾಸ್ತಿ ಯಾವ ಗಿಡ ಒಣಗೋಗಿದೆ ನೋಡಿ, ಅಂಥ ಗಿಡಕ್ಕೆ ನಾನು ಬಂದಿದ ತಕ್ಷಣ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ. ಆ ನೀರೇ ಅಲ್ಲಿ ಸ್ವಲ್ಪ ಹರಿದಿದೆ, ಹಂಗಾಗಿ ಆ ನೀರು ಹಾಕಾದ್ಮೇಲೆ ನಾನು ಕಸ ಗುಡಿಸಿ ಮತ್ತೆ ತಿರ್ಗಾ ನೀರು ಹಾಕಿದೆ. ಗುರುವಾರ ಬೆಳಗ್ಗೆ ಆರು ಗಂಟೆ ನಾನು ಅಲ್ಲಿ ಗಾರ್ಡನ್ ಕ್ಲೀನ್ ಮಾಡಬೇಕಾದ್ರೆ ಈ ಪಕ್ಷಿ ನೋಡಿ, ಆ ಸೌಂಡೇ ತುಂಬ ಚೆನ್ನಾಗಿದೆ. ಆರು ಗಂಟೆಗೆ ತುಂಬ ಪಕ್ಷಿಗಳೆಲ್ಲ ಬರುತ್ತೆ. ಅಂದರೆ ನಾನು ಕೆಲವೊಂದೊಂದು ಸತಿ ಗಾರ್ಡನ್ಗೆ ಹೋಗೋದು ಲೇಟಾಗಿರುತ್ತೆ, ಈ ಪಕ್ಷಿ ಸೌಂಡೆಲ್ಲ ಕೇಳೋಕ್ಕಾಗೋರೋದಿಲ್ಲ. ಅಂದರೆ ಇವತ್ತು ನಾನು ಬೇಗನೆ ಹೋಗಿದ್ನಲ್ಲ ಗಾರ್ಡನ್ಗೆ, ಐದು ಮುಕ್ಕಾಲು ನಾನು ಗಾರ್ಡನ್ಗೆ ಹೋದಾಗ ಅಂಥ ಸಂದರ್ಭದಲ್ಲಿ ಪಕ್ಷಿಗಳೆಲ್ಲ ತುಂಬಾ ಸೌಂಡ್ ಮಾಡ್ತಿರುತ್ತೆ. ಅಲ್ಲಿ ನೆಲದಲ್ಲೊಂದು ಓಡಾಡ್ತಿತ್ತು, ಅಲ್ಲಿ ಸಿಂಟೆಕ್ಸ್ ಮೇಲೂ ಸಹ ಒಂದಿತ್ತು. ಈ ಸೈಡು ಇಷ್ಟು ಕಸ ಸಿಕ್ಕಿದೆ ನೋಡಿ. ಗುಲಾಬಿ ಗಿಡ ಇಟ್ಟಿದ್ದೀನಲ್ಲ, ಅಲ್ಲಿ ಲಾಂಗ್ ಬೀನ್ಸ್ ಗಿಡ ಇದೆ ನೋಡಿ, ಅದು ಒಣಗೋಗಿತ್ತಲ್ಲ, ಅದ್ರ ಗಿಡನೇ, ಅದ್ರ ಗಿಡದಲ್ಲಿ ಇಷ್ಟೊಂದು ಕಸ ಎಲ್ಲ ಸಿಕ್ಕಿದೆ ನೋಡಿ. ಕಸ ಎಲ್ಲ ಗುಡಿಸಿ ಸ್ವಲ್ಪ ನೀರು ಹಾಕೋಕ್ಕೆ ಅಂತ ನೀರು ಆನ್ ಮಾಡಿದ್ದೀನಿ. ಅದು ನೀರು ಹಾಕೋದೇನು ನಾನು ತೋರಿಸಿಲ್ಲ ನೋಡಿ. ಇವಾಗ ಸೂರ್ಯ ಉದಯ ಆಗ್ತಾ ಇದೆ ನೋಡಿ. ನಾನು ಸೂರ್ಯ ಉದಯ ಆಗೋಷ್ಟರೊಳಗೆ ನನ್ನ ಕೆಲಸ ಎಲ್ಲ ಮುಗ್ದಿತ್ತು, ಗಾರ್ಡನ್ ಕೆಲಸ ನೋಡಿ. ಇವಾಗ ಅದೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಆ ಗಾರ್ಡನ್ ಈ ಥರ ಕ್ಲೀನಾಗಿ ಇಟ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಅಂದರೆ ನನ್ನ ಗಾರ್ಡನ್ ಯಾವಾಗೂ ಕ್ಲೀನ್ ಇರುತ್ತೆ. ಇವಾಗ ನಾನು ಮೂರು ದಿನ ಊರಿಗೆ ಹೋಗಿದ್ದ ಕಾರಣ ಈ ಥರ ಎಲ್ಲ ಅವಸ್ಥೆ ಆಗಿದೆ. ಇನ್ನೂ ಸ್ವಲ್ಪ ಟೊಮೊಟೊ ನೋಡಿ, ಆ ಮೂರು ದಿನ ಇರಲಿಲ್ವಲ್ಲ, ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ನೋಡಿ. ನನ್ನ ಗಾರ್ಡನಲ್ಲಿ ಇದೇ ಫಸ್ಟ್ ಟೈಮು ಇಷ್ಟೊಂದು ರೆಡ್ಡಾಗಿ ಹಣ್ಣಾಗಿರೋದು ಟೊಮೊಟೊ ಹಣ್ಣು. ಯಾಕೆಂದರೆ ಮೊದಲೆಲ್ಲ ಕೋತಿಗಳು ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ದೂರಣ್ಣಾದಾಗಲೇ ಹಾರ್ವೆಸ್ಟ್ ಮಾಡಿಬಿಡ್ತಿದ್ದೆ. ಈ ಥರ ಹಣ್ಣಾಗಿರೋದನ್ನ ನೋಡಿ ನನಗೂ ತುಂಬಾ ಖುಷಿ ಆಯಿತು. ಗುರುವಾರ ನಾವು ಬೇಗನೆ ಬಂದ್ವಲ್ಲ, ಹಂಗಾಗಿ ಸ್ವಲ್ಪ ಹೂವೆಲ್ಲನೂ ಇತ್ತು, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಮತ್ತು ಅದು ಹಣ್ಣಾಗಿರೋ ಸ್ವಲ್ಪ ಟೊಮೊಟೊ ಇದೆಲ್ಲನೂ ಸಹ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಅಂದರೆ ಇದು ಲಾಂಗ್ ಬೀನ್ಸ್ ಎಲ್ಲ ಇವತ್ತು ಹಾರ್ವೆಸ್ಟ್ ಮಾಡೋದಿಲ್ಲ ನಾನು, ಅದು ಹಾರ್ವೆಸ್ಟ್ ಮಾಡಿದ್ದು ವೀಡಿಯೋನು ನಾನು ಮುಂದೆ ಹಾಕ್ತೀನಿ. ಇವತ್ತು ಸ್ವಲ್ಪ ಅದು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿ ಗಿಡಗಳಿಗೆ ನೀರೆಲ್ಲ ಹಾಕಿ, ಮತ್ತು ಅದು ಹೂವು ಅಷ್ಟೇ ಎಲ್ಲ ಜಾಸ್ತಿ ಅರಳು ಬಿಟ್ಟಿದ್ದು, ಎಲ್ಲ ಒಣಗೋದಂಗೆ ಆಗ್ತಿದ್ವಲ್ಲ, ಹಾಗಾಗಿ ಸ್ವಲ್ಪ ದಾಸವಾಳ ಹೂವು, ಮಲ್ಲಿಗೆ ಮತ್ತು ಗುಲಾಬಿ ಇಷ್ಟ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಸೇವಂತಿಗೆ ನಾನೇನು ಹಾರ್ವೆಸ್ಟ್ ಮಾಡಲ್ಲ, ಅಂದರೆ ಜಾಸ್ತಿ ಇದ್ದಿದ್ದೆಲ್ಲನೂ ಸ್ವಲ್ಪ ಊರಿಗೆಲ್ಲ ತಗೊಂಡೋಗಿದ್ದೆ. ನೋಡಿ, ಇದು ಎಲ್ಲ ಅರಳಿ ಒಣಗೋದಂಗಾಗಿದೆ. ಅದು ನೋಡಿ, ಅದು ತೆಗೆದು ಕಟ್ ಮಾಡಿ ನಾನು ಅಲ್ಲೇ ಹಾಕ್ತಾಯಿದ್ದೀನಿ. ಅಂದರೆ ಆಮೇಲೆ ಬೇಕಿದ್ದರೆ ಅಲ್ಲಿ ಗಾರ್ಡನ್ ವೇಸ್ಟ್ ತುಂಬ್ಸೋಕ್ಕೆ ಡ್ರಮ್ ಇಟ್ಟಿದ್ದೀನಲ್ಲ, ಅದ್ರಲ್ಲಿ ಹಾಕಿದ್ರಾಯ್ತು ಅಂದ್ಬಿಟ್ಟು ಅದ್ರ ಹಾಕಿದ್ದೀನಿ ಅಷ್ಟೇ. ಹೊಟ್ಟೆ ಬೇರೆ ಹಸಿತಾ ಇತ್ತು, ಹಂಗಾಗಿ ಸ್ವಲ್ಪ ಬೇಗ ಬೇಗ ಹೂವೆಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾನು ಹೂವು ಹಾರ್ವೆಸ್ಟ್ ಮಾಡ್ತಾಯಿದ್ದೆ. ನೋಡಿ, ಈ ದಾಸವಾಳ ಗಿಡದಲ್ಲಿ ಎರಡು ಹೂ ಬಿಟ್ಟಿದೆ ಇವತ್ತು. ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬರ್ತಾಯಿದೆ ಗಾರ್ಡನಲ್ಲಿ. ಅಂದರೆ ನಾವು ಕೇರ್ ಮಾಡಬೇಕಷ್ಟೇ. ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ಇದು ಗುಲಾಬಿ ಗಿಡನ ರೀಪಾಟ್ ಮಾಡೋಗಿದ್ದೆ, ಅವು ಎಲ್ಲ ಚೆನ್ನಾಗಿ ಸೆಟ್ ಆಗಿದ್ದಾವೆ ನೋಡಿ. ಆ ಗುಲಾಬಿ ಗಿಡದಲ್ಲೂ ಅಷ್ಟೇ ಹೂವೆಲ್ಲ ಎಲ್ಲ ಅರಳೋಗಿದ್ದಾವೆ. ಹಂಗಾಗಿ ಆ ಅರಳಿರೋ ಅಂಥ ಹೂವೆಲ್ಲನೂ ಸಹ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ನಾನು ಕಸ ಎಲ್ಲ ಗುಡಿಸಿ ನೀರು ಹಾಕಿ ಬಂದಿದ್ದೆ. ನಮ್ಮ ಯಜಮಾನ್ರು ಆ ಗಿಡದ ಮೇಲೆಲ್ಲ ನೀರು ಸ್ಪ್ರೇ ಮಾಡು ಅಂದರು. ಯಾಕೆಂದರೆ ಮೂರು ದಿನದಿಂದ ಸರಿಯಾಗಿ ನೀರು ಹಾಕಿರ್ಲಿಲ್ವಲ್ಲ, ಹಂಗಾಗಿ ಸ್ವಲ್ಪ ಎಲೆ ಎಲ್ಲ ಬಾಡೋದಂಗೆ ಆಗಿರುತ್ತೆ. ನಾನು ಸಂಜೆ ಬಂದು ಮತ್ತೆ ನೀರು ಹಾಕ್ಬಿಟ್ಟು ಎಲೆ ಮೇಲೆಲ್ಲ ನೀರು ಸ್ಪ್ರೇ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಅಷ್ಟರೊಳಗೆ ಮಳೆ ಬಂತು ನೋಡಿ.
ಮಾಡ್ಬೇಕೇನಾದ್ರು. ನಾವು ಸಾಕಾಗಿತ್ತಲ್ಲ ಬಂದು ಏನು ಮಾಡ್ಲಿಲ್ಲ, ಹಾಲ್ ತಗೊಂಬಂದು ಟೀ ಮಾಡ್ಕೊಂಡ್ ಕುಡ್ದು. ವಾ ಅಯ್ಯೋ ಸಖತ್ ಮಳೆ. ಓ.
ಊರಿಗೆ ಹೋದಾಗ ಮಳೆ ಬರಲಿಲ್ಲ ನೋಡಿ, ಇವಾಗ ಬಂದಿದೆ. ಅಂದರೆ ನಾನು ಮಳೆ ಬಿಟ್ಟ ಮೇಲೂ ಹೋಗಿ ನೋಡಿದೆ, ಏನಾದರೂ ಪಾಟ್ ಉಲ್ಟೋಗಿದೆಯೋ ಏನೋ ಅಂತ ಚೆಕ್ ಮಾಡಿದೆ, ಏನೂ ಆಗಿರಲಿಲ್ಲ, ಎಲ್ಲ ಚೆನ್ನಾಗಿತ್ತು. ಅಂದರೆ ಅದು ಮಳೆ ಸೌಂಡು ಕೇಳಲಿ ಅಂತ ನಾನು ಅದನ್ನು ವಾಯ್ಸ್ ಮ್ಯೂಟ್ ಮಾಡಿಲ್ಲ. ನಮ್ಮ ತಂಗಿ ಫೋನ್ ಮಾಡಿದ್ಲಲ್ಲ, ನಾನು ಹಂಗೆ ಮಾತಾಡ್ಕೊಂಡು ಅಲ್ಲಿ ವೀಡಿಯೋ ಮಾಡಿದ್ದೆ, ಅದು ವಾಯ್ಸ್ ನಿಮಗೆ ಕೇಳಿಸಿದೆ ಅಷ್ಟೇ. ನೋಡಿ, ಅಂದರೆ ಗಿಡಕ್ಕೆ ಇವಾಗ ಸಮಾಧಾನ ಆಗಿದೆ. ಮಳೆ ಅಂದರೆ ಜೋರಾಗೆ ಬಂತು ಅವತ್ತು ಗುರುವಾರ ಸಂಜೆ. ನಾನು ಊರಿಗೆ ಹೋದಾಗ ಈ ಥರ ಮಳೆ ಬಂದಿದ್ದಿದ್ರೆ ಈ ಥರ ಎಲ್ಲ ಏನು ಗಿಡ ಪ್ರಾಬ್ಲಮ್ ಆಯ್ತಾ ಇರಲಿಲ್ಲ. ಏನು ಮಾಡೋಕ್ಕಾಗೋದಿಲ್ಲ, ನಾವು ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ, ಬಂದಿದ್ದನ್ನು ಸ್ವೀಕರಿಸ್ಬೇಕಷ್ಟೇ. ಇವತ್ತಿಷ್ಟು ಹೂ ಸಿಕ್ಕಿದೆ ನೋಡಿ, ದಾಸವಾಳ ಮತ್ತು ಮಲ್ಲಿಗೆ ಹೂವು, ಕನಕಾಂಬರ, ಸ್ವಲ್ಪ ಟೊಮೊಟೊ, ಸ್ಫಟಿಕ ಇಷ್ಟು ಹೂ ಸಿಕ್ಕಿದೆ. ಗುರುವಾರ ನೈಟು ಇಷ್ಟು ಹೂ ಕಟ್ಟಿರೋದು. ಸ್ವಲ್ಪ ಕನಕಾಂಬ್ರ ಹೂ ಕಟ್ಟಿದ್ದೀನಿ, ಮತ್ತು ಸ್ವಲ್ಪ ಕಾಕಡ ಹೂವು, ಮಲ್ಲೆ ಹೂವು, ಮಲ್ಲಿಗೆ ಹೂವು ಮೂರು ಮಿಕ್ಸ್ ಮಾಡಿ ಅದರಲ್ಲಿ ಸ್ಫಟಿಕನೂ ಸೇರಿಸಿ ಕಟ್ಟಿದ್ದೀನಿ ನೋಡಿ. ಇನ್ನೂ ಒಂದು ಸ್ವಲ್ಪ ಕನಕಾಂಬ್ರ ಕಟ್ಟಬೇಕು. ಇನ್ನು ಬೆಳಿಗ್ಗೆ ಶುಕ್ರವಾರಕ್ಕೆ ವಾರಕ್ಕೆಲ್ಲ ಬೇಕಲ್ಲ ಅಂದ್ಬಿಟ್ಟು ನಾನು ಕಟ್ಟಿಟ್ಟಿದ್ದೀನಿ. ನೈಟೇ ಸ್ವಲ್ಪ ಹೂವೆಲ್ಲ ಕಟ್ಟಿಟ್ಟರೆ ಬೆಳಗ್ಗೆ ಬೇಗ ವಾರ ಮಾಡ್ಬೋದು ಅಂದ್ಬಿಟ್ಟು ಕಟ್ಟಿದ್ದೀನಿ. ಆ ಗಾರ್ಡನಲ್ಲಿ ಇವಾಗ ಕನಕಾಂಬ್ರ ಹೂವಂತೂ ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.